ಹಾಯ್, ನನ್ನ ಹೆಸರು ಎಂ ಅರ್ಪಿತಾ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸಾಮಾಯಿಕರ ಶಾಲೆ, ಉಜ್ಜಿನಿ. ಪುನರ್ಮನನ ಹಾಳೆ -5. ವಿನ್ಯಾಸಗಳು. ನಾವು ಈ ಕಲಿಕಾ ಫಲದಿಂದ ಈ ಕಲಿಕಾ ಫಲಗಳನ್ನು ತಿಳ್ಕೊಂತೀವಿ. ಮೊದಲನೇ ಚಿತ್ರದಲ್ಲಿ ಒಂದು ನಾಯಿ ಇದೆ. ಎರಡನೇದ್ರಲ್ಲಿ ಒಂದು ನಾಯಿ ಜೊತೆ ಎರಡು ನಾಯಿಗಳು ಹೆಚ್ಚಿಗೆ ಆಗಿದ್ದಾವೆ. ಮೂರನೇದ್ರಲ್ಲಿ ಮೂರು ನಾಯಿ ಜೊತೆಗೆ ಎರಡು ನಾಯಿ ಹೆಚ್ಚಿಗೆ ಆಗಿದ್ದಾವೆ. ನಾಲ್ಕನೇದ್ರಲ್ಲಿ ಐದು ನಾಯಿ ಜೊತೆಗೆ ಎರಡು ನಾಯಿ ಹೆಚ್ಚಿಗೆ ಆಗಿದ್ದಾವೆ. ಹಂಗಾದ್ರೆ ಮುಂದಿನ ಚಿತ್ರದಲ್ಲಿ ಎಷ್ಟು ನಾಯಿಗಳು ಬರಬೇಕು? ಎರಡನೇದು ಐದು ಚೌಕಗಳಿಗೆ ಬಣ್ಣ ತುಂಬಿದ್ದಾರೆ. ಎರಡನೇದ್ರಲ್ಲಿ ಐದು ಚೌಕಕ್ಕೆ ಬಣ್ಣ ತುಂಬಿ ಎರಡು ಚೌಕಕ್ಕೆ ಖಾಲಿ ಬಿಟ್ಟಿದ್ದಾರೆ. ಮೂರನೇದ್ರಲ್ಲಿ ಐದು ಚೌಕಕ್ಕೆ ಬಣ್ಣ ತುಂಬಿ ನಾಲ್ಕು ಚೌಕ ಬಿಟ್ಟಿದ್ದಾರೆ. ನಾಲ್ಕನೇದ್ರಲ್ಲಿ ಎಷ್ಟು ಬರಬೇಕು? ಈ ಕೆಳಗಿನ ಮ್ಯಾಟಿನ ವಿನ್ಯಾಸವನ್ನು ಗಮನಿಸಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ನಿಯಮಿತವಾದ ಪುನರಾವರ್ತನೆಯಾಗಿರುವ ವಿನ್ಯಾಸದ ಆಕೃತಿಯನ್ನು ಹೆಸರಿಸಿ. ಅಂದ್ರೆ ಒಂದು ಆಕೃತಿ ಪದೇ ಪದೇ ಬಂದಿದ್ರೆ ಅವಕ್ಕೆ ಪುನರಾವರ್ತನೆ ಅಂತ ಹೇಳ್ತಾರೆ. ಇಲ್ಲಿ ಈ ಮ್ಯಾಟ್ನಲ್ಲಿ ಯಾವ್ಯಾವ ಪುನರಾವರ್ತನೆ ಆಗಿದ್ದಾವೆ? ಅತ್ಯಂತ ಮೇಲಿನ ಅಂಚಿನಲ್ಲಿರುವ ವಿನ್ಯಾಸದ ಆಕೃತಿಗಳ ಸಂಖ್ಯೆ ಎಷ್ಟು? ಅತ್ಯಂತ ಕೆಳ ಅಂಚಿನಲ್ಲಿರುವ ವಿನ್ಯಾಸದ ಆಕೃತಿಗಳ ಸಂಖ್ಯೆ ಎಷ್ಟು? ಅತ್ಯಂತ ಮೇಲಿನ ಅಂಚಿನ ವಿನ್ಯಾಸ ಗಮನಿಸಿ ಅದೇ ರೀತಿ ಚಿತ್ರಿಸಲು ಪ್ರಯತ್ನಿಸಿ. ಅಂದ್ರೆ ಮೊದಲನೇ ವಿನ್ಯಾಸದಲ್ಲಿ ತ್ರಿಭುಜಗಳು ಬಂದಿದ್ದಾವಲ್ಲ, ಅವನ್ನೇ ಈ ಕಡೆ ಬಿಡಿಸ್ಬೇಕು. ನಾಲ್ಕನೇದು, ಈ ಕೆಳಗೆ ಕೆಲವು ವಿನ್ಯಾಸವನ್ನು ಕೊಡಲಾಗಿದೆ. ವಿನ್ಯಾಸದಲ್ಲಿ ಮುಂದೆ ಬರಬಹುದಾದ ಚಿತ್ರವನ್ನು ಕೊಟ್ಟಿರುವ ಜಾಗದಲ್ಲಿ ಬರೆಯಿರಿ. ಮೊದಲನೇದು ಒಂದು ಚುಕ್ಕಿ ಇದೆ. ಎರಡನೇದ್ರಲ್ಲಿ ಒಂದು ಚುಕ್ಕಿ ಜೊತೆಗೆ ಎರಡು ಚುಕ್ಕಿ ಇದಾವೆ. ಮೂರನೇದ್ರಲ್ಲಿ ಮೂರು ಚುಕ್ಕಿ ಜೊತೆಗೆ ಮೂರು ಚುಕ್ಕಿ ಬಂದಿದ್ದಾವೆ. ನಾಲ್ಕನೇದ್ರಲ್ಲಿ ಎಷ್ಟು ಚುಕ್ಕಿ ಬರಬೇಕು? ಬಿ, ಮೂರು ಬಾಹು ಒಳಗೊಂಡ ತ್ರಿಭುಜ ಬಂದಿದೆ. ಎರಡನೇದು ನಾಲ್ಕು ಬಾಹುಗಳನ್ನು ಒಳಗೊಂಡ ಆಯತ ಬಂದಿದೆ. ಮೂರನೇದ್ರಲ್ಲಿ ಐದು ಬಾಹುಗಳನ್ನು ಒಳಗೊಂಡ ಪಂಚಭುಜ ಆಕೃತಿ ಬಂದಿದೆ. ಹಂಗಾದ್ರೆ ಆರನೇದ್ರಲ್ಲಿ ಏನ್ ಬರ್ಬೇಕು? ಎಷ್ಟು ಬಾಹುಗಳನ್ನು ಒಳಗೊಂಡಿದೆ? ಸಿ, ಮೊದಲಿಗೆ ಒಂದು ವೃತ್ತ ಹಾಕಿದರೆ, ಎರಡನೇದ್ರಲ್ಲಿ ಎರಡು ವೃತ್ತ ಹಾಕಿದರೆ, ಮೂರನೇದ್ರಲ್ಲಿ ಮೂರು ಮೂರು ವೃತ್ತ ಹಾಕಿದರೆ, ಹಂಗಾದ್ರೆ ನಾಲ್ಕನೇದ್ರಲ್ಲಿ ಎಷ್ಟು ವೃತ್ತ ಹಾಕ್ತಾರೆ? ಈ ಕೆಳಗಿನ ಸಂಖ್ಯಾ ವಿನ್ಯಾಸವನ್ನು ಪೂರ್ಣಗೊಳಿಸಿ. 11, 12, 13, 14,
15, 16, 17, 18,
63, 73, 83, 93,
103, 113, 123,
165, 265, 365,
465, 565, 665,
500, 550, 600.
650, 700, 750.
ಆರರ ಮಗ್ಗಿಯ ವಿನ್ಯಾಸವನ್ನು ಗಮನಿಸಿ ಪೂರ್ಣಗೊಳಿಸಿ. ಅಂದ್ರೆ ಇಲ್ಲಿ ಆರರ ಮಗ್ಗಿಯನ್ನು ತಿಳ್ಕೊಂತೀವಿ. 1 + 2 3 + 3 ಅಂದ್ರೆ 6. 3 + 4 ಪ್ಲಸ್ ಡ್ಯಾಶ್ 5 plus dash plus 7 dash plus 8 plus 7
5, 6, 7,
dash plus 10 plus 11.
9.
ಕೆಳಗೆ ಸಂಖ್ಯಾ ವಿನ್ಯಾಸವನ್ನು ಗಮನಿಸಿ ಪೂರ್ಣಗೊಳಿಸಿ. ಇಲ್ಲಿ ಒಂಬತ್ತರ ಮಗ್ಗಿಯನ್ನು ತಿಳ್ಕೊಂತೀವಿ. 1 + 8 ಅಂದ್ರೆ 9. 9 ಒಂಬತ್ತನ್ನು ಒಂದು ಸಾರಿ ಬರಿಬೇಕು. 2 + 7 9 ಇಂಟು 2 ಅಂದ್ರೆ ಒಂಬತ್ತನ್ನು ಎರಡು ಸಾರಿ ಬರಿಬೇಕು. ಇಂಟು 3 ಅಂದ್ರೆ 9 ಪ್ಲಸ್ 9 ಪ್ಲಸ್ 3, ಆ ರೀತಿ ಮೂರು ಸಾರಿ ಬರಿಬೇಕು. ಇಂಟು 4 ಅಂದ್ರೆ, ಇಂಟು 5 ಅಂದ್ರೆ 6 + 3 9, ಇಂಟು 6 7 ಪ್ಲಸ್ 2 9 ಇಂಟು 7 2 ಪ್ಲಸ್ 0 2 divided by 2 ಅಂದರೆ 2 ಒಂದೇ 2, 2 ಪ್ಲಸ್ 1 3 divided by 3 is equal to 1 ಅಂದರೆ 3 ಒಂದೇ 3, 2 ಪ್ಲಸ್ 2 Divided by 4 is equal to dash.
4. 4 ಒಂದೇ 4.
Next 2 plus 3 5 divided by 5 is equal to 2 plus 4 6 divided by 6 is equal to ಈ ಕಡೆ ಭಾಗಾಕಾರ ಲೆಕ್ಕನೇ ಕೊಟ್ಟಿದ್ದಾರೆ.
6 ಒಂದೇ 6.
4 divided by 2 is equal to 6 divided by 3 is equal to dash.
2. 4. 2.
8 divided by 4 is equal to dash. 10 divided by 5 is equal to dash. Dash is equal to dash.
4 divided by 2 is equal to 8 divided by 4.
ಕೊಟ್ಟಿರುವ ಚುಕ್ಕಿಗಳ ವಿನ್ಯಾಸವನ್ನು ಪೂರ್ಣಗೊಳಿಸಿ ಮುಂದಿನ ತ್ರಿಕೋನೀಯ ಸಂಖ್ಯೆಯನ್ನು ಬರೆಯಿರಿ. ಮೊದಲಿಗೆ ಒಂದು ಚುಕ್ಕಿ ಕೊಟ್ಟಿದ್ದಾರೆ, ಕೆಳಗಡೆ ಒಂದು ಅಂತ ಕೊಟ್ಟಿದ್ದಾರೆ. ಈ ಕಡೆ ಎರಡು, ಒಂದು ಚುಕ್ಕಿ ಜೊತೆಗೆ ಎರಡು ಚುಕ್ಕಿ ಕೊಟ್ಟಿದ್ದಾರೆ, ಮೂರು ಬರ್ದಾರ. ಈ ಕಡೆ ಆರು ಚುಕ್ಕಿ ಕೊಟ್ಟಾರ, ಆರು ಬರ್ದಾರ. ಹಂಗಾದ್ರೆ ಮುಂದಕ್ಕೆ ಡ್ಯಾಶ್ ಯಾವ ಎಷ್ಟು ಚುಕ್ಕಿ ಬರಬೇಕು?
10.
ಇನ್ನೊಂದು ಈ ಕೆಳಗಿನ ವಿನ್ಯಾಸವನ್ನು ಪೂರ್ಣಗೊಳಿಸಿ ಈ ಸಂಖ್ಯಾ ವಿನ್ಯಾಸದ ವಿಶೇಷತೆಯನ್ನು ಸ್ನೇಹಿತರೊಂದಿಗೆ ಚರ್ಚಿಸಿ.
15.
1 4 9 16 25.
36, 44, 64.
2 6 12 20 30.
42, 56, 72.
1 9 25 49.
21, 121, 169.
ಧನ್ಯವಾದಗಳು.